Hello hi everyone, welcome to my channel Khushi Yashu. ನಾವೀಗ ಹೋಗ್ತಾ ಇರೋದು ಹೊಸದುರ್ಗ ಸೋಮಸಂದ್ರ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನ ತುಂಬ ಪುರಾತನವಾಗಿದೆ ನೋಡಿ. ದೇವಸ್ಥಾನದೊಳಗೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಇಲ್ಲಿಗೆ ಗೌ ಗೌರಿ ಹಬ್ಬದ ಟೈಮ್ಗೆ ಬರ್ತಾ ಇರ್ತೀವಿ. ಇದು ದೇವಸ್ಥಾನದ ಹಿಂಭಾಗದ ಜಾಗ ತುಂಬಾ ವಿಶಾಲವಾಗಿದೆ. ಇಲ್ಲಿ ಚೌಟ್ರಿ ಕೂಡ ಇದೆ. ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡ್ತಾರೆ. ಇಲ್ಲಿ ಹಬ್ಬ ಹರಿದಿನ, ಬರ್ತಡೇ ಎಲ್ಲ ಫಂಕ್ಷನ್ಗಳನ್ನೆಲ್ಲ ಮಾಡ್ಬೋದು ಇಲ್ಲಿ. ನಾವು ಫಸ್ಟು ಗ್ರಾಮ ದೇವತೆ ಇಂದ್ರಾಣಿ ಅಮ್ಮ ದೇವ್ರ ಹತ್ರ ಹೋದ್ವಿ. ಯಾಕಂದರೆ ಮಡ್ಲಕ್ಕಿ ಕೊಡಬೇಕಾಗಿತ್ತು ತಾಯಿಗೆ. ಪೂಜೆ ಸಾಮಾನೆಲ್ಲ ಕೊಟ್ವಿ. ಅವರು ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಪೂಜೆಗೆ. ಅಷ್ಟರಲ್ಲಿ ನಮ್ಮ ಮನೆಯವರು ನಾವು ಬನ್ನಿ ಮರದ ಕೆಳಗೆ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಲ್ಲಿ ಅವರು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅಭಿಷೇಕ ಎಲ್ಲ ಮಾಡಿ ಸ್ವಾಮಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತಾ ಇರ್ತೀವಿ. ನೋಡಿ, ಪೂಜೆ ಎಲ್ಲ ಆದಮೇಲೆ ಸ್ವಾಮಿನ ನೀರಲ್ಲೆಲ್ಲ ತೊಳೆದ್ವಿ. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನಾವು ಬರೋದ್ರೊಳಗೆ ನಮ್ಮ ಮನೆಯವ್ರ ಫ್ರೆಂಡು ಎಲ್ಲ ಸುತ್ತ ಎಲ್ಲ ಹುಲ್ಲುಗಳೆಲ್ಲ ಬೆಳ್ಕೊಂಡಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಟಿದ್ರು. ನೋಡಿ, ಸ್ವಾಮಿ ಈ ರೀತಿ ಕಾಣುತ್ತೆ. ಅಷ್ಟರಲ್ಲಿ ಮಹಾಮಂಗಳಾರತಿ ನಡೀತಾ ಇದೆ ತಾಯಿಗೆ ಅಂತ ಹೇಳಿ ಕಳಿಸಿದ್ರು ಪುರೋಹಿತರು. ಅಲ್ಲಿಗೆ ಹೋದ್ವಿ, ಅಲ್ಲಿಂದ ಬಂದ್ವಿ. ಇದೇ ನೋಡಿ ಬನ್ನಿ ಮರದ ಕೆಳಗೆ ನಾವು ನಾಗರಕಲ್ ಕೂರಿಸಿರೋದು. ಇಲ್ಲಿ ಚೌಟ್ರಿ ಎಲ್ಲ ಕಟ್ತಾ ಇದ್ದಾರೆ, ತುಂಬಾ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸ್ವಾಮಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಹಣ್ಣುಗಳ ನೈವೇದ್ಯ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಅಲ್ಲಿಂದ ನಾವು ಮೂಲ ದೇವರಾದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸುಮಾರು ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ ದೇವಸ್ಥಾನದೊಳಗೆ. ನಾವು ಸುಮಾರು ಒನ್ ಅವರ್ ವೇಟ್ ಮಾಡಿದ್ವಿ. ಯಾಕಂದರೆ ತಂದೆಗೆ ಬೆಣ್ಣೆ ಅಲಂಕಾರ, ಡ್ರೈ ಫ್ರೂಟ್ಸ್ ಅಲಂಕಾರ ಎಲ್ಲ ಮಾಡ್ತಾಯಿದ್ರು ಆಂಜನೇಯ ದೇವರಿಗೆ. ಅದಕ್ಕೆ ವೇಟ್ ಮಾಡಿದ್ವಿ. ವೇಟ್ ಮಾಡಿದ್ದಕ್ಕೂ ತುಂಬಾ ಚೆನ್ನಾಗಿ ಒಳ್ಳೆ ದರ್ಶನ ಆಯಿತು. ಸ್ವಾಮಿಗೆ ಮಹಾಮಂಗಳಾರತಿ ಎಲ್ಲ ಮಾಡಿದ್ರು. ಅದಾದಮೇಲೆ ಕೆಂಚಪ್ಪ ಕರಿಯಪ್ಪ ದೇವಸ್ಥಾನ ಕೂಡ ಇದೆ, ಅಲ್ಲೂ ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ಅಲ್ಲಿಂದ ನಾವು ಸಿರಿಧಾನ್ಯಗಳ ನಾಡು ಹೊಸದುರ್ಗದ ಕಡೆ ಹೋದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಮನೆ ಅಲ್ಲೇ ಇರೋದು. ನಾವು ಹೋಗೋದ್ರೊಳಗೆ ಅವರು ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಪ್ರತಿ ವರ್ಷ ದೀಪಾವಳಿ ಹಬ್ಬದ ಟೈಮಲ್ಲಿ ಹೋಗ್ತಾ ಇರ್ತೀವಿ ಅಲ್ಲಿಗೆ. ಅಲ್ಲಿ ದೀಪಾವಳಿ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಊಟ ಎಲ್ಲ ಆದಮೇಲೆ ಸುಮಾರು ಹೊತ್ತು ರೆಸ್ಟ್ ಮಾಡಿದ್ವಿ. ನಮ್ಮ ಮನೆಯವರು ಅವ್ರ ಮಗನ ಜೊತೆ, ಫ್ರೆಂಡ್ ಮಗನ ಜೊತೆ ಬ್ಯಾಟು ಬಾಲೆಲ್ಲ ಆಡಿ ತುಂಬ ಎಂಜಾಯ್ ಮಾಡಿದ್ರು. ಅಲ್ಲಿಂದ ನಮ್ಮ ಮನೆಯವ್ರ ಫ್ರೆಂಡ್ ತಂಗಿ ಮನೆಗೆ ಹೋದ್ವಿ. ಅವ್ರು ಪ್ರತಿ ವರ್ಷ ನಮ್ಮ ಮನೆಯವ್ರಿಗೆ ರಾಖಿ ಕಟ್ತಾರೆ, ಸ್ವೀಟ್ ಎಲ್ಲ ತಿನ್ನಿಸಿ ಆರತಿ ಎಲ್ಲ ಮಾಡಿದ್ರು. ಅವ್ರ ಮನೇಲಿ ಎಕ್ಸಸೈಸ್ಗೆ ಅಂತ ಒಂದು ಸೈಕಲ್ ಥರ ಇಟ್ಕೊಂಡಿದ್ದಾರೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅದನ್ನೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದ್ರು. ನಾವು ಅಲ್ಲೂ ಕೂಡ ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹೀಗೆ ಎನ್ಕರೇಜ್ ಮಾಡಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.